ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಶರಣ ಕಿನ್ನರಿ ಬ್ರಹ್ಮಯ್ಯನವರ ವಚನ. ವಚನ ಇಂತಿದೆ: ಶರಣಾರ್ಥಿ ಶರಣಾರ್ಥಿ ಎಲೆ ನಮ್ಮವ್ವ, ಶರಣಾರ್ಥಿ ಶರಣಾರ್ಥಿ ಎಲೆ ನಮ್ಮವ್ವ, ಶರಣು ಶರಣಾರ್ಥಿ ಶರಣಾರ್ಥಿ ಕರುಣಸಾಗರ ನಿಧಿಯೇ, ದಯಾಮೂರ್ತಿ ತಾಯೇ ಶರಣಾರ್ಥಿ. ಮಹಾಲಿಂಗ ತ್ರಿಪುರಾಂತಕನೊಡ್ಡಿದ ತೊಡಕು ನೀವು ಬಿಡಿಸಿದರಾಗಿ ನಿಮ್ಮ ದಯದಿಂದ ನಾನು ಹುಲಿನೆಕ್ಕಿ ಬದುಕಿದೆನು ಶರಣಾರ್ಥಿ ಶರಣಾರ್ಥಿ ತಾಯೇ. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಶರಣು ಶರಣಾರ್ಥಿ ಎಂಬ ಈ ಪದವು ಒಬ್ಬರಿಗೊಬ್ಬರು ಗೌರವ ಕೊಡುವ ಒಂದು ಪದವು. ಈ ಶರಣ ಸಂಸ್ಕೃತಿ, ಬಸವ ಸಂಸ್ಕೃತಿಯಲ್ಲಿ ಶರಣು ಶರಣಾರ್ಥಿ ಒಂದು ಕ್ರಾಂತಿಯನ್ನೇ ಮಾಡಿಬಿಟ್ಟಿದೆ. ಹೌದು, ಹನ್ನೆರಡನೇ ಶತಮಾನದಲ್ಲಿ ಒಬ್ಬರಿಗೊಬ್ಬರು ಗೌರವ ಕೊಡುವ ಸಂಪ್ರದಾಯವೂ ಇದ್ದಿದ್ದಿಲ್ಲ. ಆಗಿನ ಶತಮಾನದಲ್ಲಿ ನಿಮ್ಮ ಜಾತಿ, ನಿಮ್ಮ ವರ್ಣದ ಮೇಲೆ ನಿಮಗೆ ಗೌರವ ಸಿಗುತ್ತಿತ್ತು. ಮೇಲ್ವರ್ಗದವರು ಕೆಳವರ್ಗದವರಿಗೆ ಯಾವುದೇ ಗೌರವ, ಸ್ವಾತಂತ್ರ್ಯ ಕೊಟ್ಟಿರಲಿಲ್ಲ. ಹಾಗೂ ಕೆಳವರ್ಗದವರು ಮೇಲ್ವರ್ಗದವರ ನೆರಳಿನಲ್ಲಿ ಹೋಗಲು ಕೂಡ ಸ್ವಾತಂತ್ರ್ಯವಿರಲಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಬಸವಣ್ಣನವರು ಅಂತಹ ಒಂದು ಶೋಷಣೆಯ ಕಾಲದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಎಲ್ಲಿ ಗೌರವ ಸಿಗುತ್ತಿರಲಿಲ್ಲೋ ಅಂತಲ್ಲಿ ಕೆಳವರ್ಗವಿರಲಿ, ಹೆಣ್ಣು ಮಕ್ಕಳಿರಲಿ, ಮೇಲ್ವರ್ಗವಿರಲಿ, ಪ್ರತಿಯೊಬ್ಬರಿಗೂ ಶರಣು ಶರಣಾರ್ಥಿ ಎಂದು ಗೌರವಿಸುತ್ತಿದ್ದರು. ಇದರಿಂದ ಹೆಣ್ಣು ಮಕ್ಕಳು, ಕೆಳವರ್ಗದವರು, ದಲಿತರು, ಶೋಷಿತರು ಇವರು ಜೀವನದುದ್ದಕ್ಕೂ ಸ್ವಾತಂತ್ರ್ಯ, ಗೌರವವನ್ನು ಅನುಭವಿಸಿರಲಿಲ್ಲ. ಯಾವಾಗ ಬಸವಣ್ಣ ಅವರಿಗೆ ಶರಣು ಶರಣಾರ್ಥಿ ಎಂದು ಹೇಳಿದ, ಆವಾಗ ಅವರ ಜೀವನದಲ್ಲಿ ಸಂತೋಷ ತುಂಬಿಕೊಂಡಿತು. ಅವರು ಮುಂದೆ ಬಸವಣ್ಣನನ್ನ ಪಾಲನೆ ಮಾಡುತ್ತಾ ಸ್ವಾಭಿಮಾನದಿಂದ, ಧೈರ್ಯದಿಂದ ತಮ್ಮ ಕಾಯಕವನ್ನೇ ಪೂಜೆಯಾಗಿ ಮಾಡಿಕೊಂಡು ಅಧ್ಯಾತ್ಮ ಮಾರ್ಗದಲ್ಲಿ ಬಂದು ವಚನಗಳನ್ನು ರಚಿಸಿ ಅಮರಗಣಗಳಾಗಿದ್ದಾರೆ. ಅಂತ ಶರಣು ಶರಣಾರ್ಥಿಯ ಮಹಿಮೆಯನ್ನ ಕಿನ್ನರಿ ಬ್ರಹ್ಮಯ್ಯನವರು ಈ ವಚನದಲ್ಲಿ ಹಾಡಿ ಹೊಗಳಿದ್ದಾರೆ. ಈ ವಚನದಲ್ಲಿ ಶರಣ ಕಿನ್ನರಿ ಬ್ರಹ್ಮಯ್ಯನವರು ಶರಣಾರ್ಥಿ ಎಂಬ ಪದವನ್ನು ದೈವಿಕ ಶಕ್ತಿಯಾಗಿ ತಾಯಿ ಎಂದು ಕರೆದು ಅವಳ ಕರುಣೆಯ ಬಗ್ಗೆ ಹೃದಯಪೂರ್ವಕವಾಗಿ ಕೃತಜ್ಞತೆ ಸಲ್ಲಿಸುತ್ತಾರೆ. ಶರಣಾರ್ಥಿ ಶರಣಾರ್ಥಿ ಎಲೆ ನಮ್ಮವ್ವ ಎಂದರೆ ಹೇ ಶರಣಾರ್ಥಿಯೇ, ನಮ್ಮ ತಾಯಿಯೇ. ಇದು ತಾಯಿಯನ್ನು ಕರೆಯುವ ಮಗುವಿನ ಪ್ರೀತಿಯ ಕೂಗು. ಶರಣು ಶರಣಾರ್ಥಿ ಶರಣಾರ್ಥಿ ಕರುಣ ಸಾಗರ ನಿಧಿಯೇ, ಶರಣರ ಆಶ್ರಯ ಸ್ಥಾನವೇ, ಕರುಣೆಯ ಸಾಗರವೇ, ನಿಧಿಯೇ, ಸಂಪತ್ತೇ.
ಇಂಥ ಅನೇಕರು ಯಾವಾಗ ಬಸವಣ್ಣನ ಅನುಯಾಯಿಗಳಾಗಿ ಅವನ ತತ್ವಗಳನ್ನು ಪಾಲನೆ ಮಾಡಲು ಶುರು ಮಾಡಿದರು, ಅವರೆಲ್ಲರೂ ಅನೇಕರು ಅನುಭವ ಮಂಟಪದಲ್ಲಿ ಆಶ್ರಯ ಪಡೆದುಕೊಂಡು ವಿದ್ಯಾಭ್ಯಾಸ ಪಡೆದುಕೊಂಡು ಅದೇ ಅವರ ಸಂಪತ್ತು ಎನ್ನುವ ಹಾಗೆ ಇಲ್ಲಿ ಕಿನ್ನರಿ ಬ್ರಹ್ಮಯ್ಯನವರು ಶರಣು ಶರಣಾರ್ಥಿ ಶರಣಾರ್ಥಿ ಕರುಣಸಾಗರ ನಿಧಿಯೇ ಎಂದು ಹೇಳುತ್ತಿದ್ದಾರೆ. ದಯಾಮೂರ್ತಿ ತಾಯೇ ಶರಣಾರ್ಥಿ, ದಯೆಯ ಸಾಕಾರ ರೂಪವೇ ತಾಯೇ. ಶರಣಾರ್ಥಿ ಎಂದರೆ ಶರಣರ ಆಶ್ರಯ, ಶರಣರನ್ನು ಕಾಪಾಡುವವಳು. ಮಹಾಲಿಂಗ ತ್ರಿಪುರಾಂತಕ ನೊಡ್ಡಿದ ತೊಡಕು ಅಂದರೆ ಮಹಾಲಿಂಗ ತ್ರಿಪುರಾಂತಕ ಶಿವ ನೀಡಿದ ತೊಡಕು, ಸಮಸ್ಯೆ, ಪರೀಕ್ಷೆಗಳು. ಇಲ್ಲಿ ತೊಡಕು ಎಂದರೆ ಆಧ್ಯಾತ್ಮಿಕ ಪರೀಕ್ಷೆ, ಜೀವನದ ಸಂಕಷ್ಟ ಅಥವಾ ಆ ಕಾಲದಲ್ಲಿ ಅವರು ಅನುಭವಿಸಿದ ಶೋಷಣೆ, ಅಸ್ಪೃಶ್ಯತೆ. ನೀವು ಬಿಡಿಸಿದರಾಗಿ ನಿಮ್ಮ ದಯದಿಂದ, ನೀವು ಆ ತೊಡಕನ್ನು ಬಿಡಿಸಿದ್ದೀರಿ ನಿಮ್ಮ ದಯೆಯಿಂದ, ನಿಮ್ಮ ಶಕ್ತಿಯಿಂದ. ದೇವರೇ ಕೊಟ್ಟ ಸಮಸ್ಯೆಯನ್ನು ತಾಯಿಯ ರೂಪದಲ್ಲಿರುವ ದೈವಿಕ ಶಕ್ತಿಯೇ ಪರಿಹರಿಸಿತು. ಇದು ತಾಯಿಯ ಕರುಣೆಯ ವಿಶೇಷತೆ. ನಾನು ಹುಲಿನೆಕ್ಕಿ ಬದುಕಿದೆನು. ಇಲ್ಲಿ ಹುಲಿನೆಕ್ಕಿ ಬದುಕಿದೆನು ಎಂದರೆ ನಾನು ಹುಲಿಯ ಬಾಯಿಂದ ಪಾರಾಗಿ ಬದುಕಿದೆನು. ಇದು ಮರಣದ ಅಂಚಿನಿಂದ ಉಳಿದುಕೊಂಡ ಅನುಭವವನ್ನು ಸೂಚಿಸುತ್ತದೆ. ಅಂದರೆ ನೀವು ಊಹಿಸಿಕೊಳ್ಳಿ, ಆ ಶತಮಾನದಲ್ಲಿ ಅವರು ಯಾವ ಮಟ್ಟದ ಶೋಷಣೆ, ಅಸ್ಪೃಶ್ಯತೆಯನ್ನು ಅನುಭವಿಸುತ್ತಿದ್ದರು. ಅಂದರೆ ಅವರು ಹೇಳುವುದು ಆ ಕಾಲದಲ್ಲಿ ಅವರು ಅನುಭವಿಸಿದ ಕಷ್ಟ ಹಾಗೂ ಹುಲಿಯ ಬಾಯಿಯಲ್ಲಿ ಸಿಲುಕುವುದು ಎರಡೂ ಒಂದಾಗಿತ್ತು. ಅದಕ್ಕಾಗಿ ಅವರು ಹೇಳುತ್ತಿದ್ದಾರೆ, ನಾನು ಹುಲಿ ನೆಕ್ಕಿ ಬದುಕಿದೆನು. ಈ ಶರಣರ ಸಂಸ್ಕೃತಿ, ಈ ಬಸವ ಪ್ರಜ್ಞೆ, ಈ ಬಸವ ಶಕ್ತಿಯಿಂದ ಬಸವ ಎಲ್ಲರನ್ನು ಅಪ್ಪಿಕೊಂಡಾಗ ಇವರಿಗೆ ತಮ್ಮಲ್ಲಿಯೇ ಒಂದು ಧೈರ್ಯ, ಸ್ವಾಭಿಮಾನ ಬಂದು ಅಂಥ ಹುಲಿಯ ಬಾಯಿನಲ್ಲಿ ಸಿಲುಕಿಕೊಂಡಿದ್ದರೂ ಅಂಥ ಕಷ್ಟಗಳಿಂದ ನಾನು ಎದುರಿಸಿ ಹೊರಗೆ ಬರುವ ಒಂದು ಧೈರ್ಯವನ್ನು ನೀವು ಕೊಟ್ಟಿದ್ದೀರಿ ಎಂದು ಹೇಳುತ್ತಿದ್ದಾರೆ. ಈ ವಚನದ ಒಂದು ಸಂಕ್ಷಿಪ್ತ ಅರ್ಥವೇನೆಂದರೆ, ದೇವರು ಪರೀಕ್ಷೆಗಳನ್ನು ಕೊಡುತ್ತಾನೆ, ಆದರೆ ತಾಯಿಯ ರೂಪದಲ್ಲಿರುವ ದೈವಿಕ ಕರುಣೆಯೇ ನಮ್ಮನ್ನು ರಕ್ಷಿಸುತ್ತದೆ. ಇದು ದೇವರ ಎರಡು ಮುಖಗಳನ್ನು ತೋರುತ್ತದೆ, ಪರೀಕ್ಷಕ ಮತ್ತು ರಕ್ಷಕ. ಇಲ್ಲಿ ಕಿನ್ನರಿ ಬ್ರಹ್ಮಯ್ಯನವರು ಶರಣಾರ್ಥಿ ಎಂಬುದು ತಾಯಿಯ ರೂಪದಲ್ಲಿ ದೈವಿಕ ಸ್ತ್ರೀಶಕ್ತಿಯಾಗಿ ಹಾಡಿ ಹೊಗಳಿದ್ದಾರೆ. ಒಂದು ಉದಾಹರಣೆ ನೋಡುವುದಾದರೆ, ಒಂದು ಮಗು ಬೆಂಕಿಯನ್ನು ಮುಟ್ಟಿ ಕೈ ಸುಟ್ಟುಕೊಳ್ಳುತ್ತದೆ. ಇದು ಅನುಭವದ ಪಾಠ. ಆದರೆ ತಾಯಿ ಆ ಗಾಯವನ್ನು ಮುಟ್ಟಿ ಸವರುತ್ತಾಳೆ, ಔಷಧ ಹಚ್ಚುತ್ತಾಳೆ. ಇದು ಕರುಣೆ. ಹಾಗೆಯೇ ದೇವರು ಪಾಠಗಳನ್ನು ಕಲಿಸುತ್ತಾನೆ, ಆದರೆ ತಾಯಿಯ ರೂಪದಲ್ಲಿ ನೋವನ್ನು ಶಮನಗೊಳಿಸುತ್ತಾನೆ.
ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬಹುದು, ಆ ಹನ್ನೆರಡನೇ ಶತಮಾನದಲ್ಲಿದ್ದ ಎಲ್ಲ ಶೋಷಿತ ವರ್ಗಕ್ಕೆ ಬಸವಣ್ಣ ತಾಯಿಯಾಗಿ ಇದ್ದ. ಬಸವಣ್ಣ ತನ್ನಲ್ಲಿಯ ಕರುಣೆಯಿಂದ ಅವರನ್ನೆಲ್ಲ ಅಪ್ಪಿಕೊಂಡು ಅವರಿಗೆ ಸ್ವಾಭಿಮಾನ ತುಂಬಿ, ಧೈರ್ಯ ತುಂಬಿ, ಅವರಿಗೆ ಗೌರವಿಸಿ ಅವರ ಬದುಕನ್ನು ಕಟ್ಟಿಕೊಟ್ಟ. ಆದ್ದರಿಂದ ಆ ಕಾಲದ ಜನಕ್ಕೆ ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ ಎಂದು ಅನೇಕ ವಚನಕಾರರು ವಚನಗಳನ್ನು ರಚಿಸಿದ್ದಾರೆ. ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ. ಶರಣಾರ್ಥಿ ಶರಣಾರ್ಥಿ ಎಲೆ ನಮ್ಮವ್ವ, ಶರಣಾರ್ಥಿ ಶರಣಾರ್ಥಿ ಎಲೆ ನಮ್ಮವ್ವ, ಶರಣು ಶರಣಾರ್ಥಿ ಶರಣಾರ್ಥಿ ಕರುಣಸಾಗರ ನಿಧಿಯೇ, ದಯಾಮೂರ್ತಿ ತಾಯೇ ಶರಣಾರ್ಥಿ. ಮಹಾಲಿಂಗ ತ್ರಿಪುರಾಂತಕನೊಡ್ಡಿದ ತೊಡಕು, ನೀವು ಬಿಡಿಸಿದರಾಗಿ ನಿಮ್ಮ ದಯದಿಂದ ನಾನು ಹುಲಿನೆಕ್ಕಿ ಬದುಕಿದೆನು ಶರಣಾರ್ಥಿ ಶರಣಾರ್ಥಿ ತಾಯೇ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.